Welcome back to Happy Kutumba Vlogs. ಯಾವುದೇ ಒಂದು ಕಾರ್ಯಕ್ರಮದ ಶುಭ ಕಾರ್ಯ ಇರಲಿ, ಆಗ ಒಂದು ಫೋಟೋ ಸೆಷನ್ ಅನ್ನೋದು ನಡೆದೇ ನಡೆಯುತ್ತೆ. ಯಾಕೆಂದರೆ ಅದೊಂದು ನೆನಪಿಗೆ, ಆ ಸಿಹಿ ನೆನಪುಗಳನ್ನು ಉಳಿಸಿಕೊಳ್ಳೋದಕ್ಕಾಗಿ ಮತ್ತು ಯಾರ್ಯಾರು ಬಂದಿದ್ರು ಅನ್ ಅನ್ನೋದನ್ನು ಯಾವತ್ತೋ ಒಂದಿನ ನೋಡಿದಾಗ ನೆನಪಿಗೋಸ್ಕರ ಹೆಚ್ಚಾಗಿ ಒಂದು ಫೋಟೋ ಸೆಷನ್ ನಡೆಯುತ್ತೆ. ಹಾಗೆ ಇಲ್ಲೂ ಕೂಡ ಕೆಲವೊಂದು ಫೋಟೋಸನ್ನು ತೆಗೆದುಕೊಂಡಿದ್ದೀವಿ. ಕೆಲವೊಬ್ಬರು ಸಿಕ್ಕಿಲ್ಲ, ಆಗಿಲ್ಲ, ಹೀಗೆಲ್ಲ ಆಗಿದೆ. ಆದರೆ ಅಲ್ಲಿ ಕೆಲವೇ ಕೆಲವು ಫೋಟೋಸ್ಗಳು ಇಲ್ಲಿ ಇದೆ, ಅವುಗಳನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನಾನು. ಇದು ನಮ್ಮ ಮನೆಯ ದೇವರ ಪೀಠ. ಇದನ್ನು ತರಿಸಿದ್ದು ಶಿರ್ಸಿಯಿಂದ. ಇದು ನಮ್ಮ ಮನೆಯ ಹೆಸರು ಸಮವಾಯ ಅಂತ. ಇದೊಂದು ಸಂಸ್ಕೃತ ಶಬ್ದ. ಇದು ನಮ್ಮ ಅವರ ಜೊತೆ ಒಂದು ಪುಟ್ಟ ಫೋಟೋ. ಇಲ್ಲಿ ಅತ್ತೆ ಮಾವನ ಜೊತೆ ಒಂದು ಫೋಟೋ. ಇದೆಲ್ಲ ಹತ್ತೊಂಬತ್ತನೇ ತಾರೀಕು ಸಂಜೆ ತೆಗೆದಿರುವಂಥದ್ದು. ಅವರ ತಮ್ಮನು ಕೂಡ ಇಲ್ಲಿದ್ದಾನೆ ಜೊತೆಗೆ. ಇದು ಮಕ್ಕಳ ಗುಂಪು. ಇವರನ್ನು ಹಿಡಿಯೋದಕ್ಕೆ ಅಸಾಧ್ಯ ಆಗಿತ್ತು. ಇದು ಹಾಲನ್ನು ಒಗ್ಸಿ ಆದ ನಂತರ ಸಕ್ಕರೆಯನ್ನು ಹಾಕ್ತಾ ಇರುವಂಥ ಸಮಯ. ತಂಗಿ ಮತ್ತು ತಂಗಿಯ ಗಂಡ. ಇಲ್ಲಿ ಅತ್ತಿಗೆಯ ಮಗಳು ಮತ್ತು ಅವಳ ಹಸ್ಬೆಂಡು. ಇಲ್ಲಿ ಉಡುಗೊರೆ ಆರಂಭ ಆಗಿದೆ. ಮನೆಯ ಉಡುಗೊರೆ ಮೊದಲು, ನಂತರ ಅಪ್ಪನ ಮನೆಯ ಉಡುಗೊರೆ, ಇದಾದ ನಂತರ ಮೂಲ ಮನೆಯ ಉಡುಗೊರೆ, ಅಂದರೆ ಇವರ ಮೂಲ ಮನೆಯ ಉಡುಗೊರೆ. ಇಲ್ಲಿ ಅತ್ತಿಗೆ ಉಡುಗೊರೆ ಕೊಡ್ತಾ ಇದ್ದಾರೆ, ಅಂದರೆ ಇವರ ಅಕ್ಕ. ಇಲ್ಲಿ ಭಾವ ಅಂದರೆ ಇವರ ಅಣ್ಣ ಮತ್ತೆ ಅತ್ತಿಗೆ ಇಬ್ಬರು ಸೇರಿ. ಇಲ್ಲಿ ಅತ್ತೆ, ಎಲ್ಲ ಅತ್ತೆಯಂದಿರು ಕೂಡ ನಮ್ಮ ಮನೆಯ ಕಾರ್ಯಕ್ರಮಕ್ಕೆ ಬಂದಿದ್ರು. ಇವರು ಕೂಡ ಅತ್ತೆ, ಇನ್ನೊಂದು ಅತ್ತೆ. ಇವರು ಮಾವ ಅಂದರೆ ಅತ್ತೆಯ ಗಂಡ. ಇಲ್ಲಿ ಉಡುಗೊರೆಯನ್ನ ಮಾಡ್ತಾ ಇದ್ದಾರೆ. ಇವರು ಭಾವ ಅಂದರೆ ನನ್ನ ಅಕ್ಕನ ಗಂಡ. ಇಲ್ಲಿ ಉಡುಗೊರೆಯನ್ನ ಮಾಡ್ತಾ ಇರುವಂಥದ್ದು. ಇವರು ಅತ್ತೆಯ ಮಗಳು ಮತ್ತೆ ಅವಳ ಗಂಡ. ಇದು ಅಕ್ಕ, ನನ್ನ ದೊಡ್ಡಪ್ಪನ ಮಗಳು. ನನಗೆ ಎಲ್ಲ ಕಷ್ಟ ಕಾಲದಲ್ಲೂ ಸಹಾಯಕ್ಕೆ ಇರುವಂಥವಳು. ಇವಳು ಕೂಡ ಅಕ್ಕ, ದೊಡ್ಡಪ್ಪನ ಮಗಳು. ತುಂಬಾನೇ ಖುಷಿಯಾಯಿತು ಇವರು ಬಂದಿದ್ದು. ಇವರು ಅತ್ತಿಗೆ ಅಂದರೆ ದೊಡ್ಡಪ್ಪನ ಸೊಸೆ. ಇವರು ತಂಗಿ ಮತ್ತೆ ತಂಗಿಯ ಗಂಡ ಉಡುಗೊರೆ ಕೊಡ್ತಾ ಇರುವಂತಹದ್ದು. ಇವರು ನಮ್ಮ ಆರ್ಕಿಟೆಕ್ಟು. ಇವರು ನಮ್ಮ ಮನೆಯ ಪ್ರವೇಶಕ್ಕಾಗಿ ಊರಿಂದ ಬಂದಿರುವಂತಹ ತುಂಬಾ ಖುಷಿಯ ಕ್ಷಣ. ಇಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಆರತಿಯನ್ನ ಮಾಡ್ತಾರೆ, ಹಾಗೆ ಇಲ್ಲಿ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಹೊಸ ಮನೆ ಆದಾಗ ಕೆಮ್ಮಣ್ಣಿನಲ್ಲಿ ಕೈಯನ್ನ ಹಾಕಿ ಅಚ್ಚನ್ನ ಇಡುವಂತಹದ್ದು. ಇಲ್ಲಿ ಎಲ್ಲ ಅತ್ತೆ ಇವರ ಜೊತೆ ನಮ್ಮದೊಂದು ಫೋಟೋ, ದೊಡ್ಡಮ್ಮನ ಜೊತೆ. ಮತ್ತೆ ಇವರು ನಮ್ಮ ಮನೆ ಪಕ್ಕ ಅಂದ್ರೆ ಇವರ ದಾಯಾದಿ ಅಣ್ಣ ಮತ್ತೆ ಅವರ ಹೆಂಡತಿ, ಅತ್ತಿಗೆಯ ಮಕ್ಕಳು ಇವರಿಬ್ರು. ನನ್ನ ಎಲ್ಲ makeup credit goes to them only. ಇದು ನಮ್ಮ ಬಣಗಿ ಫ್ಯಾಮಿಲಿ.
ಇವರ ಅಣ್ಣ, ಅಕ್ಕ, ತಂಗಿ ಎಲ್ಲ ಇದ್ದಾರೆ. ಇವರು ಅಣ್ಣನ ಜೊತೆ, ಅಣ್ಣನ ಫ್ಯಾಮಿಲಿ ಜೊತೆ ನಮ್ಮ ಫ್ಯಾಮಿಲಿ ಸಮೃದ್ಧಿ ಮಿಸ್ಸಿಂಗು, ಅಕ್ಕನ ಫ್ಯಾಮಿಲಿ ಜೊತೆ ನಮ್ಮದು ಭಾವ ಮಿಸ್ಸಿಂಗ್, ಊರಲ್ಲಿದ್ದಾರೆ, ಸಮೃದ್ಧಿ ಕೂಡ ಮಿಸ್ಸಿಂಗು. ಇದು ನಮ್ಮ ಬಣಗಿ ಫ್ಯಾಮಿಲಿ, ಊರಿಂದ ಬಂದಿರುವಂಥವ್ರು ಎಲ್ಲರೂ ಇಲ್ಲಿ ಇದ್ದಾರೆ. ಇವರ ಇಲ್ಲಿ ಇವರ ಅಣ್ಣ, ಅಕ್ಕ, ತಂಗಿ, ಇವರ ತಮ್ಮ, ಇವರ ಜೊತೆ ಒಂದು ಫೋಟೋಸ್. ಇಲ್ಲಿ ಕೂಡ ಇವರ ಅಣ್ಣ ತಮ್ಮಂದಿರು ಇನ್ನೊಂದು ಫೋಟೋ. ಇಲ್ಲಿ ಇವರು ಕೇವಲ ಸಹೋದರ ಸಹೋದರಿ ಜೊತೆ ಇವರಷ್ಟೇ ಒಂದು ಫೋಟೋ. ನಾವು ಮೂರು ಜನ ಅಲ್ಲಿ ಸೊಸೆಯರು, ಬಣಗಿ ಸೊಸೆಯರು, ನಮ್ಮ ಮೂರು ಜನರದ್ದು ಒಂದು ಫೋಟೋ ಬೇಕಲ್ವಾ. ಇಲ್ಲಿ ನನ್ನ ದೊಡ್ಡಪ್ಪನ ಮಕ್ಕಳು ಇಬ್ರು, ಈ ಕಡೆ ತಮ್ಮ ಆರ್ಕಿಟೆಕ್ಟ್ ಮತ್ತೆ ಅಣ್ಣನ ಮಗ, ಇವರು ನಮ್ಮ ಲೇಔಟ್ನವರೇ ಇವರಿಬ್ಬರು ಕೂಡ. ಇಲ್ಲಿ ಅತ್ತೆ ಎಂದಿರೋ ಮೂರು ಜನರು ಕೂಡ ಅವ್ರ ಜೊತೆ ಒಂದು ಪುಟ್ಟ ಫೋಟೋ. ಇದು ನನ್ನ ಅಪ್ಪನ ಮನೆ ಕಡೆ ಅಕ್ಕಂದಿರು, ಬಾವಂದಿರು ಎಲ್ಲರ ಜೊತೆ ಒಂದು ಫೋಟೋ. ಇದು ನನ್ನ ಕ್ಲೋಸ್ ಫ್ರೆಂಡ್ ಹಸ್ಬೆಂಡ್ ಅವರ ಜೊತೆ. ಇವರು ತುಂಬಾನೇ ನಮ್ಮ ಫ್ಯಾಮಿಲಿಗೆ ಕ್ಲೋಸ್ ಆಗಿರುವಂತಹ ಬೆಂಗಳೂರಿನ ಫ್ಯಾಮಿಲಿ. ಇಲ್ಲಿ ಅತ್ತೆಯ ಮಗಳು, ಅತ್ತೆಯ ಮೊಮ್ಮಗಳು ಎಲ್ಲರ ಜೊತೆ ಒಂದು ಫೋಟೋಸ್. ಇದು ಅವರ ಆಫೀಸ್ನ ಕಲೀಗ್ಸ್, ಹೆಸರು ನನಗಂತೂ ಗೊತ್ತಿಲ್ಲ. ಇವರು ನನ್ನ ಚಿಕ್ಕಮ್ಮನ ಮಗಳು ಮತ್ತು ಅವರ ಹಸ್ಬೆಂಡ್ ಮತ್ತೆ ಮಗಳು ಸಮಯ. ಇಲ್ಲಿ ಅಷ್ಟೇ ಚಿಕ್ಕಮ್ಮನ ಮಕ್ಕಳು ಮತ್ತೆ ಅಳಿಯಂದಿರು, ದೊಡ್ಡಮ್ಮನ ಮಗ, ಚಿಕ್ಕಮ್ಮನ ಮಗ ಮತ್ತೆ ಚಿಕ್ಕಮ್ಮನ ಅಳಿಯ. ಇವರು ನಮ್ಮ ಇವರ ಆಫೀಸ್ನವರು, ಹೆಸರಂತೂ ಗೊತ್ತಿಲ್ಲ. ಇವರು ಕೂಡ ಅವರ ಆಫೀಸ್ನವರು, ಅವರ ಆಫೀಸ್ನ ಕಲೀಗ್ಸ್ ಸುಮಾರು ಜನ ಬಂದಿದ್ರು. ಇಲ್ಲಿ ಲಾಸ್ಟ್ ಆಗಿ ಮಂತ್ರಾಕ್ಷತೆ ನಡೀತಾ ಇರುವಂತಹದ್ದು. ಈಗ ಇಲ್ಲಿ ಊಟ ಕೂಡ ಆರಂಭ ಆಗಿದೆ. ಯಾಕಂದ್ರೆ ಎಲ್ಲ ಕೆಲ ಮುಗಿದ ನಂತರ ಊಟ ಅಂದ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಜ್ಜನ ಮನೆಯ ಮಾವನ ಮಗ ಮತ್ತು ಸೊಸೆ ಅವರ ಇವರು ದೀಕ್ಷಿತ್ ಅಂತ. ಇವರು ನಾವಿರುವಂಥ ಹಳೆಯ ಮನೆಯ ಮೇಲ್ಗಡೆ ಇರುವಂಥವ್ರು, ನಮ್ಮ ಊರಿನವರೇ. ಇವರು ಕೂಡ ಇವರ ಆಫೀಸ್ನ ಹಳೆ ಆಫೀಸ್ನ ಕಡೆ ಜೊತೆಯಲ್ಲಿ ನಮ್ಮ ಊರಿನವರೇ ಇವರು ಕೂಡ. ಇಲ್ಲಿ ಊಟ ಆರಂಭ ಆಗಿದೆ, ಪುರೋಹಿತರುಗಳಿಗೆಲ್ಲ ಊಟನ ಆಗ್ತಾ ಇರುವಂತಹದ್ದು. ಇಲ್ಲಿ ಈ ಕಡೆ ಊಟ, ಎರಡು ಕಡೆ ಊಟ ಮಾಡಿದ್ ಇವರು, ಇವರ ಫ್ರೆಂಡ್ಸು, ಇವರು ಕೂಡ ಇವರ ಫ್ರೆಂಡ್ಸ್, ಮ್ಯಾಕ್ಸಿಮಮ್ ಆಗಿರುವಂಥವ್ರು ಅವರ ಫ್ರೆಂಡ್ಸ್. ಇವರು ಕೂಡ ಸಹ ಅವರ ಫ್ರೆಂಡ್ಸ್. ಇವರು ನಮ್ಮ ನನ್ನ ಫ್ರೆಂಡ್ ಕೂಡ ಅವರು. ಇಲ್ಲಿ ಎಲ್ಲ ಇವರ ಫ್ರೆಂಡ್ ವೈಫ್ಸ್ ಅವ್ರ ಜೊತೆ ನಮ್ಮದೊಂದು ಫೋಟೋ. ಇಲ್ಲಿ ಕೂಡ ಇವರು ನಮ್ಮಿಬ್ಬರ ಫ್ರೆಂಡ್ಸು, ಮಿಡ್ ನೈಟ್ ಪ್ಲೇಯರ್ಸ್ ಅಂತ. ಇವರನ್ನ ನೀವು ನೋಡಿರ್ತೀರಾ, ಹೆಚ್ ಎಫ್ ಎಂ ಅಂತ ಮಾಡ್ತಾರಲ್ಲ ವಿನಾಯಕ್ ಬಾಳೆ ಸರ್ ಅವರು. ಇದು ನಮ್ಮ ಮನೆಯ ದೇವರ ಪೀಠದಲ್ಲಿರುವಂಥ ದೇವರುಗಳು, ಅದರ ಒಂದು ಫೋಟೋ. ಇವರು ನಮ್ಮ ಲೇಔಟ್ನವರೇ, ತುಂಬಾನೇ ಕ್ಲೋಸ್ ಆಗಿರುವಂಥವ್ರು ನಮಗೆ. ಈ ನಮ್ಮ ದೊಡ್ಡಮ್ಮನ ಮಗ ಮನು ಅಣ್ಣ.
ಇವ್ರ ತಂಗಿಯ ಸ್ನೇಹಿತೆ ಮತ್ತು ಅವಳ ಹಸ್ಬೆಂಡ್ ಅಂಬಿಕಾ ಮತ್ತು ಅವರ ಹಸ್ಬೆಂಡ್. ಇವರು ನಮ್ಮ ಮನೆಯನ್ನು ಕಟ್ಟಿಸಿಕೊಟ್ಟಂಥವ್ರು ಇಂಜಿನಿಯರ್ ವೆಂಕಟೇಶ್ ಅಂತ. ಇವರು ಕೂಡ ಇವರ ಫ್ರೆಂಡ್ಸ್. ಇಲ್ಲಿ ಊಟ ಲಾಸ್ಟ್ ಪಂಕ್ತಿ ನಡೀತಾ ಇರುವಂಥದ್ದು. ಮಳೆ ಬಂದು ಮನೆ ಒಳಗಡೆನೆ ಹಾಕಿದ್ವಿ. ಇದು ನಮ್ಮ ಫ್ರೆಂಡ್ಸ್ ಗ್ರೂಪ್. ಸ್ನೇಹಿತರಿಲ್ಲದೆ ಜೀವನ ಇಲ್ಲ ನಮ್ಮದು. Thanks for watching. ನನ್ನೆಲ್ಲ ವಿಡಿಯೋಗಳನ್ನು ನೋಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇನ್ನು ಉಪನಯನದ ಸೀರೀಸನ್ನು ಸ್ಟಾರ್ಟ್ ಮಾಡ್ತೀನಿ. ಸಮರ್ಥನ ಉಪನಯನ ಕೂಡ ಇದರ ಜೊತೆನೇ ಆಗಿತ್ತು. Next next day next day so ಅದನ್ನು ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಇರಿ.